ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಗಂಟೆ 6:45 ಆದದಷ್ಟೇ. ಇವತ್ತು ಈಗ ನಾನು ಬೆಳಿಗ್ಗೆ ಚರ್ಚಿಗೆ ಹೊರಟಿದ್ದೇನೆ. ಇವತ್ತು ಸಂಡೇ ಅಲ್ವಾ, ಸೊ ಹಾಗೆ ಚರ್ಚಿಗೆ ಹೊರಟಿದ್ದೇನೆ. ಆಮೇಲೆ ಚರ್ಚಿಂದ ಬಂದಾದಮೇಲೆ ಹಬ್ಬಕ್ಕೆ ಹೋಗ್ಲಿಕ್ಕುಂಟು. ರಾಣಿಪುರದಲ್ಲಿ ಹಬ್ಬ, ಇವರ ಅತ್ತೆ ಮತ್ತು ಚಿಕ್ಕಪ್ಪ ಇದ್ದಾರೆ. ಹಾಗೆ ಅಲ್ಲಿಗೂ ಕೂಡ ಹೋಗ್ಲಿಕ್ಕುಂಟು. ಹಾಗೆ ಇವತ್ತು ಬೆಳಿಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಪೂಜೆಗೆ ಮೊದಲು ಹೋಗಿ ಬರ್ತೇನೆ, ಆಮೇಲೆ ನಿಮ್ಮ ಜೊತೆ ನಾನು ಸಿಗ್ತೇನೆ. ಹಾಯ್, ಪೂಜೆಗೆ ಹೋಗಿ ಬಂದಾಯ್ತು ಆಯಿತಾ. ಈಗ ಗಂಟೆ 11 ಆಗ್ತಾ ಬಂತು. ಬರುವಾಗಲೇ ಲೇಟ್, ಗಂಟೆ 10 ಆಗಿದೆ. ಅದರಲ್ಲಿ ಇಲ್ಲಿ ಬಂದು ಅಂತ ಟೈಮ್ ಸಿಗಲಿಲ್ಲ. ರಿಟರ್ನ್ ನಾನು ಹೊರಟೆ ಹಬ್ಬಕ್ಕೆ. ಈಗ ಹೊರಟೆಲ್ಲ ಆಯಿತು ನೋಡಿ. ಸಿಂಪಲ್ ಡ್ರೆಸ್ ಹಾಕಿದೆ, ನಾನೇನು ಗ್ರ್ಯಾಂಡ್ ಡ್ರೆಸ್ ಹಾಕಲಿಲ್ಲ. ಇದು ಸೆಕೆಗೆ ಆಗೋದು ಕೂಡ ಇಲ್ಲ. ಇದು ಕಾಟನ್ನೇ ಡ್ರೆಸ್ ಹಾಕಿದರೆ ಸ್ವಲ್ಪ ಕಂಫರ್ಟೇಬಲ್ ಅಂತ ಅನ್ನಿಸ್ತದೆ. ಬೇರೆ ಯಾವ ಡ್ರೆಸ್ ಹಾಕಲಿಕ್ಕೂ ಆಗೋದಿಲ್ಲ, ಮುಖಕ್ಕೆ ಏನು ಹಾಕಲಿಕ್ಕೂ ಆಗೋದಿಲ್ಲ, ಅಷ್ಟು ಬೆವರು ಇಳೀತದೆ. ಯಾವ ಪೌಡ್ರ್ ಆಗಲಿ ಅಥವಾ ಕ್ರೀಮ್ ಹಾಕಿದರೂ ಕೂಡ ನಿಲ್ಲೋದಿಲ್ಲ, ಅಷ್ಟು ಇಳಿದು ಹೋಗ್ತಾ ಉಂಟು. ಯಾಕೆಂದರೆ ಅಷ್ಟು ಸೆಕೆ ಉಂಟು. ಹಾಗೆ ಈಗ ಆಲ್ಮೋಸ್ಟ್ ಲೇಟ್ ಆಯಿತು. ಈಗ ಹೊರಟಿದ್ದೇನೆ, ಮತ್ತು ಅಲ್ಲಿ ಹೋದ್ಮೇಲೆ ಸಿಗ್ತೇನೆ.
ಇಲ್ಲಿ ನೋಡಿ ಅಂತೆ, ರೋಡ್ ಸೈಡಲ್ಲಿ ಇದು ಬುಗರಿ ಹೂ ಉಂಟಲ್ಲ, ಅದಾಗಿದೆ ನೋಡಿ. ನಾವು ನೆಟ್ಟರೆ ಆದರೆ ಆಗ್ತಾ ಇರಲಿಲ್ಲ. ಇದು ಅವರ ಚಿಕ್ಕಪ್ಪನ ಮನೆಗೆ ಹೋಗುವುದು ನಾವು. ನಡೆದುಕೊಂಡು ಹೋಗಬೇಕು, ಸ್ವಲ್ಪ ದಾರಿ ಇದೆ. ಹಾಗೆ ಇವರ ಅತ್ತೆ ಮನೆಯಲ್ಲಿ ಆಗಿ ಅಲ್ಲಿ ಹೋಗ್ತಾ ಇದ್ದೇವೆ ನೋಡಿ. ಇಲ್ಲಿ ನೋಡಿ, ಅವರ ಮರದಲ್ಲಿ ಚಕ್ಕೋತ್ರ ಇದೆ ಇವರ ಚಿಕ್ಕಪ್ಪನ ಮನೆಯಲ್ಲಿ. ನೋಡಿ, ಇಲ್ಲಿ ಗೊಂಚಲು ಗೊಂಚಲು ಆಗಿದೆ, ಸಿಂಗಲ್ ಅಲ್ಲ, ಗೊಂಚಲು ಗೊಂಚಲು. ಮತ್ತು ಬಿಂಬ್ಳಿ ಅದೆಲ್ಲ ಇದೆ. ನಾಯಿ ನೋಡಿ. ನಾನು ಎರಡು ಇಡ್ಲಿ ಮತ್ತು ಚಿಕನ್ ತಗೊಂಡೆ. ಇಲ್ಲಿ ಸಾರು, ಪೋರ್ಕು, ಸಲಾದ್, ಮಟನ್ ಅದೆಲ್ಲ ಮಾಡಿದರು, ಕಡಲೆ ಅದೆಲ್ಲ. ಇದು ನೋಡಿ, ಜಮುನೇರಳ ಅಂತ ಹೇಳ್ತಾರಲ್ಲ, ಅದು ಹೂವಾಗಿದೆ ತುಂಬ. ಮತ್ತು ತುಂಬ ಉಂಟು ಮೇಲೆ, ಚಿಕ್ಕ ಚಿಕ್ಕದಾಗಿದೆ. ಆದರೆ ತಿನ್ನುವಷ್ಟಾಗಲಿಲ್ಲ, ಹೂವಾಗಿ ಕಾಯಿ ಆಗಿದೆ ಅಷ್ಟೇ, ಇನ್ನೂ ದೊಡ್ಡದಾಗಬೇಕು. ಇಲ್ಲಿ ನೋಡಿ, ಅವರ ಮನೆಯಲ್ಲಿ, ಚಿಕ್ಕಪ್ಪನ ಮನೆಯಲ್ಲಿ ಮಲ್ಲಿಗೆ ನೋಡಿ ತುಂಬ ಆಗಿದೆ ಮೊಗ್ಗು ತುಂಬ. ಇದು ಪರಿಮಳ ಈ ಮಲ್ಲಿಗೆ ನೋಡಿ, ಮದುವೆಗೆಲ್ಲ ಮುಡಿತಾರಲ್ಲ ಅದು ತುಂಬ ಆಗಿದೆ ಒಂದು ಲೈನಲ್ಲಿ. ಮಾವಿನಕಾಯಿ ಕೂಡ ಇದೆ ನೋಡಿ, ತುಂಬ ಇಲ್ಲ, ಹೂವೆಲ್ಲ ತುಂಬ ಇದೆ, ಆದರೆ ಮಾವಿನಕಾಯಿ ಅಷ್ಟೊಂದಿಲ್ಲ, ಹೂ ಇದ್ದಷ್ಟು. ಈ ಹುಲ್ಲು ನಮ್ಮಲ್ಲೆಲ್ಲ ಇಲ್ಲ, ಇಲ್ಲಿ ಇದೆ ನೋಡಿ. ಇದು ಮೊದಲು ನಾವು ಆಟ ಆಡ್ತಾ ಇದ್ವಿ, ಅದನ್ನು ಹುಳ ಅಂತ ಹೇಳಿ ತೆಗೆದು ಮಕ್ಕಳನ್ನೆಲ್ಲ ಹೆದರಿಸ್ತಿದ್ವಿ. ಈಗೆಲ್ಲ ಇಲ್ಲಿ ಇದು ಅವರ ಅತ್ತೆ ಮನೆಯಲ್ಲಿ ಟೊಮೆಟೊ ಆಗಿದೆ ನೋಡಿ, ತುಂಬ ಆಗಿತ್ತು. ಅವರು ಮೊನ್ನೆ ಹಾಕಿದರು ಸ್ಟೇಟಸ್, ಹಾಗೆ ನಾನು ನೋಡಿದ್ದು. ಮತ್ತು ಇವತ್ತು ಹೋಗಿ ನಾನು ವೀಡಿಯೋ ಮಾಡಿ ತೆಗೆದೆ. ಪದಾರ್ಥಕ್ಕೆ ಆಗಿದೆ ಇವತ್ತು, ಅದರಲ್ಲೇ ಸಾರು ಮಾಡಿದ್ದಾರೆ ಇವತ್ತು. ಇದವರ ಅತ್ತೆಯ ಮನೆ.